ಶುಭೋದಯ ಎಲ್ರಿಗೂ. ಹೂಗಳು ಬಿಟ್ಟಿದೆ. ಬೆಳಗ್ಗೆ ಬೆಳಗ್ಗೆ ನಿಮ್ಮ ಜೊತೆ ಮಾತಾಡೋಣ ಅಂಥೇಳಿ ಬಂದೆ. ಸದಾಪುಷ್ಪ ಅಥವಾ ನಿತ್ಯ ಪುಷ್ಪ ಅನ್ನೋ ಹೆಸರಲ್ಲಿ ಗಿಡ ಇದೆ. ತುಂಬ ಚಂದದ ಹೂವುಗಳು, ಅಲಂಕಾರಿಕ ಸಸ್ಯವೂ ಸಹ ಆಗಿದೆ ಇದು. ಸುಂದರ ಹೂವನ್ನು ಸಹ ಬಿಡುತ್ತೆ. ಬಿಸಿಲು ಹೆಚ್ಚಾಗಿದ್ದರೆ ಇದು ಚಂದದ ಹೂವನ್ನು ಬಿಡುತ್ತೆ. ಬಿಸಿಲಿಲ್ಲದೆ ಇರುವಾಗ ಕಡಿಮೆ ಹೂವನ್ನು ಬಿಡುತ್ತೆ ಇದು. ಬನ್ನಿ ಮಾತನಾಡೋಣ ಇವತ್ತಿನ ವಿಷಯ ಸದಾಪುಷ್ಪ. ಹೇಗಿದ್ದೀರಾ? ತಿಂಡಿ ಆಯ್ತಾ ಎಲ್ರದ್ದು? ಹಲವಾರು ಜಾತಿಯ ಸದಾಪುಷ್ಪಗಳಿದೆ. ಬಿಳಿದು, ಕೆಂಪದು ಮತ್ತು ತಿಳಿ ಬಣ್ಣದ ಕೆಂಪು, ಹೀಗೆ ಹಲವಾರು ರೀತಿಯ ಸದಾಪುಷ್ಪಗಳು ಬಿಡುತ್ತೆ. ನಾನು ಒಂದು ರೀತಿಯ ಮಧ್ಯದಲ್ಲಿ ಕೆಂಪು ಮತ್ತು ಸುತ್ತಲೂ ಮಧ್ಯದಲ್ಲಿ ಬಿಳಿ ಹಾಗೂ ಸುತ್ತಲೂ ಕೆಂಪು ಇರುವಂತಹದ್ದನ್ನು ನಾನು ನರ್ಸರಿಯಿಂದ ತಗೊಂಬಂದಿದ್ದೆ. ಹಾಗಾಗಿ ಚೆನ್ನಾಗಿದೆ. ಹಾಯ್ ಅಂತ ಹೇಳಿ ಬಂದರು ಐಡಿಂದ. ಆತ್ಮೀಯ ಸ್ವಾಗತ ನಿಮಗೆ ಮಿಸ್ಟರ್ 18 ಅವರೇ. ಹೇಗಿದ್ದೀರಿ? ತುಂಬ ಹೃದಯದ ಧನ್ಯವಾದ ನಿಮಗೆ. ಶಿಲ್ಪ, ಹಾಯ್ ಶಿಲ್ಪ. ರತೀಶ್ ಅಂತ ಹೇಳಿ ಆತ್ಮೀಯ ಸ್ವಾಗತ ರತೀಶ್ ಅವರೇ. Hi, welcome to my live Ram ಅಂತ ಹೇಳ್ತಾ ಇದ್ದಾರೆ ಶಿಲ್ಪ. ಧನ್ಯವಾದ ನಿಮಗೆ. ಪುಷ್ಪವು ಬಹಳ ಸುಂದರವಾಗಿದೆ. ಸದಾ ಪುಷ್ಪ ನೋಡಿ ಹೇಗೆ ಕಾಣ್ತಾ ಇದೆ. ಜೋಡಿ ಪುಷ್ಪಗಳು ಅರಳಿದೆ. Good morning, good morning Rakesh. Thank you so much. Welcome to my live. Thank you so much Ratheesh. Arun Kumar King Vlogs in Kannada ಬಂದರು. ಆತ್ಮೀಯ ಸ್ವಾಗತ ಅರುಣ್ ಅವರೇ. ಹೇಗಿದ್ದೀರಿ? ಲೈಕ್ ಅಂತ ಹೇಳ್ತಿದ್ದೀರಿ. ಆತ್ಮೀಯ ಸ್ವಾಗತ. ಕಾಫಿ ಆಯ್ತಾ ಅರುಣ್ ಕುಮಾರ್ ಅವರೇ? ಹೇಗಿದ್ದೀರಿ ಅರುಣ್ ಕುಮಾರ್? ಕಾಫಿ ಆಯ್ತಾ?
ಸೂಪರ್ ಅಂತ ಹೇಳ್ತಾ ಇದ್ದಾರೆ ನೀವು ಅಂತಿದ್ದಾರೆ. ಹೌದಾ, ಹೇಗೆ ಸೂಪರ್ ಅರುಣ್ ಅವರೇ? ತಿಂಡಿ ಆಯ್ತಾ ನಿಮ್ಮದು? ಆಯಿತು, ನಂದು ಕಾಫಿ ಆಯಿತು, ತಿಂಡಿ ಆಯಿತು, ಎರಡು ಮುಗೀತು. ಸ್ವಲ್ಪ ಹೊರಗಡೆ ಹೊರಟಿದ್ದೆ, ಆದ್ದರಿಂದ ಮಧ್ಯಾಹ್ನ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಬೆಳಗ್ಗೆನೇ ಒಂದು ಕಾಲು ಗಂಟೆ ಮಾಡೋಣ ಅಂಥೇಳಿ ಬಂದಿದ್ದೇನೆ. ತುಂಬ ಹೊತ್ತು ಇರಲ್ಲ, ಒಂದು 15 ನಿಮಿಷ, ಒಂದು 10-15 ನಿಮಿಷಗಳು ಮಾತ್ರ ಇರ್ತೇನೆ. ಧನ್ಯವಾದ. ಹ್ಞೂ, ಓಕೆ ಸಿಸ್ ಅಂತ ಹೇಳ್ತಾ ಇದ್ದಾರೆ ಅರುಣ್ ಕುಮಾರ್. ಆತ್ಮೀಯ ಸ್ವಾಗತ, ತುಂಬ ಹೃದಯದ ಧನ್ಯವಾದ ಅರುಣ್ ಅವರೇ. ತಿಂಡಿ ಆಯ್ತಾ ನಿಮ್ಮದು? ಕಾಫಿ ಆಯ್ತಾ? ಸೂಪರ್ ಆಗಿ ಇದ್ದೀನಿ ಅಂತಿದ್ದಾರೆ. ಹೌದಾ, ಇರ್ತೀರಾ ಬಿಡಿ, ಸೂಪರ್ ಆಗಿ ಇರಬೇಕು. Arun Kumar king vlogs in Kannada, ಧನ್ಯವಾದ ನಿಮಗೆ, ಆತ್ಮೀಯ ಸ್ವಾಗತ ಕೂಡ. ನಿಮ್ಮ ಪ್ರೋತ್ಸಾಹ. ಟೀ ಆಯಿತು. ಹೌದಾ, ನೀವು ಉತ್ತರ ಕರ್ನಾಟಕದವ್ರು ಅನಿಸುತ್ತೆ. ನಾವು ದಕ್ಷಿಣ ಕರ್ನಾಟಕದಲ್ಲಿ ಬೆಳಗ್ಗೆ ಬೆಳಗ್ಗೆ ಕಾಫಿ ಕುಡಿತೀವಿ. ಉತ್ತರ ಕರ್ನಾಟಕದವರಾದರೆ ಬೆಳಗ್ಗೆ ಬೆಳಗ್ಗೆ ಟೀ ಕುಡಿತಾರೆ. ಹೌದಾ, ನಾನು ಗೆಸ್ ಮಾಡಿದ್ದು ನಿಜ ಆಗಿದೆ ಅನಿಸುತ್ತೆ. ಉತ್ತರ ಕರ್ನಾಟಕದವರು ಇರಬಹುದು ನೀವು, ಹಾಗಾಗಿ ಟೀಯನ್ನು ಬೆಳಗ್ಗೆ ಎದ್ದ ತಕ್ಷಣ ಕುಡಿತೀರಾ. ದಾವಣಗೆರೆ ಹತ್ರ ಮಲೆಬೆನ್ನೂರು. ಹೌದಾ, ಮಲೆಬೆನ್ನೂರು. ಹೌದಾ, ರಾಣಿಬೆನ್ನೂರು ಕೇಳಿದ್ದೆ, ಮಲೆಬೆನ್ನೂರು ಕೇಳಿರಲಿಲ್ಲ. ರಾಣಿಬೆನ್ನೂರು ಹೌದು. ನಾನು ದಾವಣಗೆರೆ ಹತ್ರ ಒಂದಷ್ಟು ಚಿಕ್ಕವರಿದ್ದಾಗ ನಮ್ಮ ತಂದೆ ಅಲ್ಲಿ ಕೆಲಸ ಮಾಡ್ತಾಯಿದ್ರು ದಾವಣಗೆರೆ ಹತ್ರ. ಅಲ್ಲಿ ನಾನು ಓಡಾಡಿದ್ದೇನೆ ದಾವಣಗೆರೆ ಹತ್ರ. ನಾವು ರಾಜ್ಕುಮಾರ್ ಸಿನಿಮಾಗಳನ್ನು ನೋಡುವಾಗ ದಾವಣಗೆರೆಗೆ ಬರ್ತಾ ಇದ್ವಿ. ಅಲ್ಲಿ ಪುಷ್ಪಾಂಜಲಿ ಥಿಯೇಟ್ರ್ ಅಂತ ಇತ್ತು ಸುಮಾರು ವರ್ಷಗಳ ಹಿಂದೆ, ಅಲ್ಲಿ ನೋಡ್ತಾ ಇದ್ವಿ. ಹೌದು ಅರುಣ್ ಕುಮಾರ್ ಅವರೇ, ಹೌದು, ದಾವಣಗೆರೆ ನನಗೆ ಪರಿಚಿತ. ನಮ್ಮ ಮಾಸ್ಟರ್ ಒಬ್ರು ಇದ್ರು ಅಲ್ಲಿ, ಹಾಗಾಗಿ ಅಲ್ಲಿ ನಮ್ಮನ್ನು ಕರ್ಸ್ಕೊತಾ ಇದ್ರು, ದೀಪಾವಳಿ ಹಬ್ಬಕ್ಕೆ ಬನ್ನಿ ಅಂಥೇಳಿ ಹೋಗಿ ಬರ್ತಾ ಇದ್ವಿ. ಹೌದು. ನಾನು ದಾವಣಗೆರೆ ಹತ್ರ ನಾನು ಹೈಸ್ಕೂಲು ಓದಿದ್ದೆಲ್ಲ ದಾವಣಗೆರೆ ತಾಲೂಕಲ್ಲೇ. ಗೊತ್ತು, ಚಂದ ಇದೆ ದಾವಣಗೆರೆ. ಎಲ್ಲ ನಾವು ಬಟ್ಟೆ ಖರೀದಿಗೆ ಎಲ್ಲ ಅಲ್ಲೇ ಬರ್ತಾ ಇದ್ವಿ. ರಾಜ್ಕುಮಾರ್ ಸಿನಿಮಾಗಳನ್ನು ನೋಡೋದಕ್ಕೆ ದಾವಣಗೆರೆಗೆ ಬರ್ತಾ ಇದ್ವಿ. ಚಂದದ ಊರು. ಈಗ ನಾವು ಬೆಂಗಳೂರಲ್ಲಿ ಇದ್ದೇವೆ, ದಾವಣಗೆರೆಯಲ್ಲಿ ಇಲ್ಲ. ಅಂದರೆ ಸುಮಾರು ವರ್ಷಗಳ ಹಿಂದೆ, ಅಂದರೆ ಸುಮಾರು ತುಂಬ ವರ್ಷ, ಒಂದು 25-30 ವರ್ಷಗಳಿಗಿಂತ ಹಿಂದೆ. ಬಹುಶಃ ನೀವೆಲ್ಲ ಹುಟ್ಟಿರಲಿಲ್ಲ ಅನಿಸುತ್ತೆ. ಆ ಸಮಯದಲ್ಲಿ ಇದ್ವಿ. ಆವಾಗ ಚೆನ್ನಾಗಿತ್ತು ದಾವಣಗೆರೆ. ಆವಾಗ ಪುಷ್ಪಾಂಜಲಿ ಥಿಯೇಟ್ರ್ ಅಂತ ಇತ್ತು, ಇವಾಗ ಇದೆಯೋ ಇಲ್ಲೋ ಗೊತ್ತಿಲ್ಲ.
ಅಲ್ಲಿಗೆ ನಾವು ಹೋಗ್ತಾ ಇದ್ವಿ. ರಾಣೆಬೆನ್ನೂರು ಗೊತ್ತಿತ್ತು ನನಗೆ, ಮಲೆಬೆನ್ನೂರು ಗೊತ್ತಿರಲಿಲ್ಲ. ಧನ್ಯವಾದ. ಓ, ಇದೇ ಇವಾಗಲೂ ಇದೆಯಾ? ಹ್ಞೂ, ಪುಷ್ಪಾಂಜಲಿ ಥಿಯೇಟರ್. ಅಲ್ಲಿಗೆ ರಾಜ್ಕುಮಾರ್ ಅವರ ಎಲ್ಲ ಸಿನಿಮಾಗಳು ಬರ್ತಾ ಇರ್ತಾ ಇತ್ತು. ಹಾಗಾಗಿ ಹ್ಞೂ ಅಂತ ಹೇಳ್ತಾ ಇದ್ರು. ಹಾಂ, ಅಲ್ಲಿಗೆ ನಮ್ಮ ತಂದೆಯವರು ಕರ್ಕೊಂಡು ಹೋಗ್ತಾ ಇದ್ರು, ಬರೀ ರಾಜ್ಕುಮಾರ ಚಿತ್ರಗಳಿಗೆ ಮಾತ್ರ. ಹ್ಞೂ ಅಂತ ಹೇಳ್ತಾ ಇದ್ದಾರೆ. ಹೌದು, ಇವಾಗಲೂ ಇದೆ ಅಂತ ಹೇಳ್ತಿದ್ದಾರೆ ಅರುಣ್ ಕುಮಾರ್ ಅವರು. ಧನ್ಯವಾದ ಅರುಣ್ ಕುಮಾರ್ ಅವರೇ. ನಾನು ನೋಡಿದ್ದೇನೆ ಅಲ್ಲಿ. ಹಾಂ ಅಮ್ಮ, ಗುಡ್ ಮಾರ್ನಿಂಗ್ ಅಂತಿದ್ದಾರೆ. ಆಶಾ ಹೊಂಗಿರಣ ಬಂದರು. ಆತ್ಮೀಯ ಸ್ವಾಗತ ಆಶಾ, ಹೇಗಿದ್ದೀರಿ? ನಿಮ್ಮ ಶಾರ್ಟ್ಸ್ಗಳು ಅಡುಗೆಗಳೆಲ್ಲ ಚೆನ್ನಾಗಿದೆ. ಹೌದಾ ಅಕ್ಕ ಅಂತಿದ್ದಾರೆ. ಹಾಂ ಹೌದು ಅರುಣ್ ಅವರೇ, ತುಂಬ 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 ವರ್ಷಗಳ ಹಿಂದೆ ನಾವು ಅಲ್ಲಿ ಇದ್ವಿ. ನಾವು ಸುತ್ತಮುತ್ತ ಅಲ್ಲೇ ನಮ್ಮ ತಂದೆ ಅಲ್ಲೇ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ದಾವಣಗೆರೆ ಸುತ್ತಮುತ್ತ, ದಾವಣಗೆರೆ ತಾಲೂಕು ಒಂದೆರಡು ಮೂರು ಊರುಗಳಲ್ಲಿ ನಾವು ಇದ್ವಿ. ಹೌದಾ ಅಕ್ಕ ಅಂತ ಕೇಳ್ತಾ ಇದ್ದಾರೆ. ಹೌದು, ಚೆನ್ನಾಗಿದ್ದೇನೆ ಅಮ್ಮ, ನೀವು ಹೇಗಿದ್ದೀರಿ ಅಂತಿದ್ದಾರೆ. ಹಾಂ ಆಶಾ, ಚೆನ್ನಾಗಿದೆ. ಹ್ಞೂ ಚೆನ್ನಾಗಿದ್ದೇನೆ ನಾನು. ಕಾಫಿ ಆಯ್ತಾ ನಿಮ್ಮದು? ನಾವು ಮಧ್ಯಾಹ್ನ ಎಲ್ಲೋ ಹೊರಟಿದ್ದೆ ಹೊರಗಡೆ, ಲೈವ್ ಮಾಡೋಕ್ಕಾಗಲ್ಲ ಅಂತ ಈಗ ಬಂದೆ. ಆಶಾ ಲೈಕ್ ಡನ್ ಅಂತ ಹೇಳ್ತಾ ಇದ್ದಾರೆ. ಹಾಂ, ಧನ್ಯವಾದ ಆಶಾ. ನೋಡಿದೆ ನಿಮ್ಮ ಶಾರ್ಟ್ಸ್ಗಳೆಲ್ಲ ನೋಡ್ತಾ ಇರ್ತೇನೆ, ಚೆನ್ನಾಗಿರುತ್ತೆ. ಏನು ಮಾಡ್ತಾ ಇರೋದು ನಿಮ್ಮ ಅಪ್ಪಾಜಿ ಅಕ್ಕ? ಅಯ್ಯೋ, ಇವಾಗಿಲ್ಲ ಅರುಣ್, ಎಲ್ಲರೂ ಹೊರಟೋಗ್ಬಿಟ್ರು. ಅಮ್ಮ ಹೋದರು, ಅಪ್ಪ ಹೋದರು, ಎಲ್ಲರೂ ಹೋದರು. ನನಗೆ ಏಜ್ ಆಗಿದೆ ಆಲ್ರೆಡಿ. ತುಂಬ ವರ್ಷಗಳ ಹಿಂದೆ ಹೋಗಿದ್ದು, ಎಲ್ಲರೂ ಹೊರಟೋದ್ರು, ಇವಾಗಿಲ್ಲ. ಹಲೋ, thank. ಹಾಂ, ಹೇಳಿ ಹೇಳಿ. ಹ್ಞೂ ಸರಿ, ಹ್ಞೂ ಸರಿ ಸರಿ ಆಯಿತು. ಹ್ಞೂ ಸರಿ. ಹ್ಞೂ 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 ಹ್ಞೂ. ಅರುಣ್ ಕುಮಾರ್ ಕಿಂಗ್ ಅವರು ಇನ್ ಕನ್ನಡ. ಹ್ಞೂ ಹೌದಾ ಸಿಸ್ ಅಂತ ಹೇಳ್ತಾ ಇದ್ದಾರೆ. ಹಾಂ ಹೌದು, thank you so much ಅಂತಿದ್ದಾರೆ. ಹಾಂ, ನಾನು ನೋಡ್ತಾ ಇರ್ತೇನೆ ಆಶಾ ನಿಮ್ಮದು ಕಮೆಂಟ್ಸನ್ನು ಹಾಕ್ತಾ ಇರ್ತೇನೆ. ಶಾರ್ಟ್ಸ್ಗಳೆಲ್ಲ ಚೆನ್ನಾಗಿ ಬರ್ತಾ ಇದೆ. ಹೊರಗೆ ಹೊರಟಿದ್ದೆ, ಒಂದು 10 ನಿಮಿಷ ಮಾಡೋಣ, ಅರ್ಧ ಗಂಟೆ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ. ಈಗ ಒಂದು 10 ನಿಮಿಷ ಅಷ್ಟೇ ಮಾಡೋಕ್ಕಾಗುತ್ತೆ. ಇನ್ನಾಯಿತು, ಇನ್ನು ಒಂದೇ ಒಂದು ನಿಮಿಷ ಇರ್ತೇನೆ ಅಷ್ಟೇ. ಹೊರಡ್ತೇನೆ. ಧನ್ಯವಾದ, ನೀವಿಬ್ಬರು ಭಾಗವಹಿಸಿದ್ದೀರಿ ಇವತ್ತು. ತುಂಬ ಹೃದಯದ ಧನ್ಯವಾದ ಅರುಣ್ ಕುಮಾರ್ ಅವರೇ, ಆಶಾ ಅವರೇ.
ಸಾಧ್ಯವಾದರೆ ಸಂಜೆ ಮಾಡ್ತೇನೆ, ಇವಾಗ ಆಗ್ತಾಯಿಲ್ಲ. ಆಶಾ ಅವರು ಹ್ಯಾಪಿ ಅಂತ ಆಗ್ತಾಯಿದ್ದಾರೆ. ನಿರಂತರ ಸಪೋರ್ಟು, ಧನ್ಯವಾದ ಆಶಾ, thank you so much. ಹ್ಞೂ ಅಕ್ಕ ಅಂತಿದ್ದಾರೆ. ಹಾಂ ಅರುಣ್ ಕುಮಾರ್ ಅವರೇ, ಹೊರಡ್ತೇನೆ, ಇನ್ನೇನು ಮುಗಿತಾ ಬಂತು ನನ್ನ ಸಮಯ. ಧನ್ಯವಾದ. ತಿಂಡಿ ಆಯಿತಾ ಆಶಾ? ಕಾಫಿ ಅಷ್ಟೇ ಆಯಿತಾ? ಏನು ಕೆಲಸ? ತುಂಬ ಚೆನ್ನಾಗಿ ಗಿಡಗಳನ್ನೆಲ್ಲ ಬೆಳೆಸ್ತೀರಿ ನೀವು. ನಾನು ಸುಮ್ಮನೆ ಒಂದೆರಡು ಗಿಡಗಳನ್ನ ಹಾಕ್ಕೊಂಡಿದ್ದೇನೆ ಅಷ್ಟೇ. ಚಂದದ ಗಿಡಗಳಿದೆ, ತೋಟ ಇದೆ ನಿಮ್ಮದು. ಅರುಣ್ ಅವರೇ, ನಿಮ್ಮದು ತೋಟಗಳಿದೆಯಾ? ನೀವು ಗಿಡಗಳನ್ನು ಬೆಳೆಸ್ತೀರಾ ಮನೆಯಲ್ಲಿ ಅಥವಾ ಹೊರಗಡೆ? ಎಷ್ಟು ಹೊತ್ತು ಭಾಗವಹಿಸಿದ ನಿಮಗೆ? ಇವತ್ತೊಂದು ಫಂಕ್ಷನ್ ಇದೆ ಅಮ್ಮ, ಹೋಗಬೇಕು ಬೆಂಗಳೂರಲ್ಲಿ. ಹೌದಾ, ಸರಿ ಸರಿ, ಹೋಗಿ ಬನ್ನಿ. ಇಲ್ಲ ಅಕ್ಕ, ಮನೇಲಿ ಇದೆ ಅಕ್ಕ ಅಂತ. ಹೌದಾ, ಆಯಿತು. ನಿಮ್ಮಿಬ್ಬರಿಗೂ ತುಂಬ ಹೃದಯದ ಧನ್ಯವಾದ ಇಬ್ಬರಿಗೂ. ನಾನು ಇನ್ನೇನು ಕೊನೆ ಮಾಡ್ತೇನೆ. ನಮಸ್ಕಾರ ಎಲ್ರಿಗೂ. ಧನ್ಯವಾದ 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 ಆಶಾ, ಧನ್ಯವಾದ ಅರುಣ್. ಹೋಗಿ ಬರುವೆ, ನಮಸ್ಕಾರ.